ನಟ ಯಶ್ ಕೊರಳಲ್ಲಿರೋದು ಹುಲಿ ಉಗುರಲ್ಲ, ಹುಲಿನೇ ಫ್ಯಾನ್ಸ್. ಕನ್ನಡದ ಟಾಕ್ಸಿಕ್ ಸಿನಿಮಾ ಶೂಟಿಂಗ್ ಆರಂಭವಾಗಿದ್ದು, ರಾಕಿಂಗ್ ಸ್ಟಾರ್ ಯಶ್ ಅವರು ಇತ್ತೀಚೆಗೆ ಮುಹೂರ್ತ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ದರು. ನಂತರ ಅವರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಯಶ್ ಮತ್ತು ನಟಿ ರಾಧಿಕಾ ಪಂಡಿತ್ ಕುಟುಂಬ ಸಮೇತ ಆಚರಿಸಿದ್ದರು. ಈ ವೇಳೆ ನಟ ಯಶ್ ಮೈ ಮೇಲೆ ಕಂಡುಬಂದ ಚಿನ್ನದ ಹುಲಿ ಡಾಲರ್ ಎಲ್ಲರ ಕಣ್ಣಿಗೆ ಕುಕ್ಕುತ್ತಿದೆ. ಶೂಟಿಂಗ್, ಸಿನಿಮಾ ಎಂದು ಅದೆಷ್ಟೋ ಬ್ಯುಸಿ ಇದ್ರೂ ಸಹ ನಟ ಯಶ್ ಅವರು ತಮ್ಮ ಫ್ಯಾಮಿಲಿಗೆ ಸಮಯ ಮೀಸಲಿಡುತ್ತಾರೆ. ಹಬ್ಬಗಳ ಸಂದರ್ಭದಲ್ಲಿ ಕುಟುಂಬದ ಜೊತೆಗೆ ಅವರು ಆಚರಣೆ ಮಾಡ್ತಾರೆ. ಮೊನ್ನೆಯಷ್ಟೇ ವರಮಹಾಲಕ್ಷ್ಮಿ ಹಬ್ಬವನ್ನ ಸಾಂಪ್ರದಾಯಿಕವಾಗಿ ಆಚರಿಸಿದ್ದಾರೆ. ಯಶ್ ಅವರು ಪಂಚೆ ಶಲ್ಯ ಶರ್ಟ್ನಲ್ಲಿ, ರಾಧಿಕಾ ಪಂಡಿತ್ ಅವರು ಸೀರೆಯಲ್ಲಿ ವರಮಹಾಲಕ್ಷ್ಮಿ ಆಚರಿಸಿದ್ದಾರೆ. ಇದರ ಫೋಟೋಗಳನ್ನು ನಟಿ ರಾಧಿಕಾ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಈ ವೇಳೆ ನಟ ಯಶ್ ಕೊರಳಲ್ಲಿ ಹುಲಿ ಡಾಲರ್ ಇರುವುದನ್ನು ಅವರ ಅಭಿಮಾನಿಗಳು ಗುರುತಿಸಿದ್ದಾರೆ. ಹುಲಿ ಡಾಲರ್ ಧರಿಸಿದ ಯಶ್ ಫೋಟೋವನ್ನ ಫ್ಯಾನ್ಸ್ ಹಂಚಿಕೊಂಡಿದ್ದು ಸಖತ್ ವೈರಲ್ ಆಗುತ್ತಿದೆ. ಎಲ್ಲರೂ ಹುಲಿ ಉಗುರು ಧರಿಸಿದ್ರೆ ನಮ್ಮ ಬಾಸ್ ಹುಲಿಯನ್ನೇ ಧರಿಸಿದ್ದಾರೆ, ರಾಜಾ ಹುಲಿ ಎಂದೆಲ್ಲ ಬರೆದುಕೊಂಡು ಪೋಸ್ಟ್ ಹಾಕಿಕೊಂಡಿದ್ದಾರೆ. ಅಭಿಮಾನಿಗಳು ತಾವು ಇಷ್ಟಪಡುವ ನಟ ನಟಿಯರ ದೈನಂದಿನ ಚಟುವಟಿಕೆಗಳ ಮೇಲೆ ಕಣ್ಣಿಟ್ಟಿರುತ್ತಾರೆ. ಉಡುಪಿ ಅವರ ಸ್ಟೈಲ್ ಎಲ್ಲವನ್ನ ಸೂಕ್ಷ್ಮವಾಗಿ ಫ್ಯಾನ್ಸ್ ಗಮನಿಸುತ್ತಾರೆ. ಸದ್ಯ ಯಶ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದು, ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ ಮೇಲೆ ಭಾರಿ ನಿರೀಕ್ಷೆ ಇದೆ. ಅಭಿಮಾನಿಗಳು ತಾವು ಇಷ್ಟಪಡುವ ನಟ ನಟಿಯರ ದೈನಂದಿನ ಚಟುವಟಿಕೆಗಳ ಮೇಲೆ ಕಣ್ಣಿಟ್ಟಿರುತ್ತಾರೆ ಅನ್ನೋದಂತೂ ಸುಳ್ಳಲ್ಲ.